ಸರ್, ಎಷ್ಟು ಎಕರೆ ಇದೆ ತೋಟ?
ಸರ್, ಇದು 94ರಲ್ಲಿ ಉಣಿದ ಸೊಸಿ ಸರ್ ಇದು.
ಹಾ.
ನಾನು ಅವಾಗಲೇ ಹೇಳಿನಲ್ಲ, ಇದು ಬರೀ ಪ್ಲಾಟ್ಗೆ ಗುಂಡಿ ಹೊಡೆದು ಗುಂಡಿ ಹೊಡೆದು ಉಣಿದ್ದು.
ಹ್ಮ್. ಹ್ಮ್. ಹ್ಮ್ ಹ್ಮ್
ಬಟ್ ಅದನ್ನ ಚರಂಡಿ ಹೊಡೆದು ಉಣಿದ್ದೀವಿ. ಇದಕ್ಕೆ ಚರಂಡಿ ಹೊಡಿದಲ್ಲೇ ಬರೀ ಗುಂಡಿ ಹೊಡೆದು ಗುಂಡಿ ಹೊಡೆದು ಉಣಿರೋ ದೆಸೆಯಿಂದ ನಮ್ಗೆ ಇಲ್ಲೇ ವ್ಯತ್ಯಾಸ ಗೊತ್ತಾಗುತ್ತೆ ನೋಡಿ. ಆ ಬೇರುಗಳು ಕಲ್ಸ್ಕೊಂಡ್ಬಿಡ್ತವೆ,
ಹ್ಮ್
ಮ್ಯಾಲಕ್ಕೆ ತೇಲ್ತಾ ಇರ್ತದೆ ಬೇರು.
ಹ್ಮ್.
ಅದರಲ್ಲಿ ಯಾವುದೇ ಕಾರಣಕ್ಕೂ ಮ್ಯಾಲಕ್ಕೆ ತೇಲೋದಿಲ್ಲ.
ಹ್ಮ್.
ಬಟ್ ಇದು 30 ವರ್ಷದ ಅಡಿಕೆ ತೋಟ ಸರ್. ಹಾ
ಎಲ್ಲ ಸಾವಯವ ಕೃಷಿನ ಸರ್?
ಸರ್, ಇದಕ್ಕೆಲ್ಲ ಬರೀ ನಾನು ಜೀವಾಮೃತನೇ.
ಹ್ಮ್
ಕಾಂಪ್ಲೆಕ್ಸ್ ನಾವು ಯಾವುದೇ ಕಾರಣಕ್ಕೂ ಹಾಕಿಲ್ಲ, DAP ಹಾಕಿಲ್ಲ.
ಹ್ಮ್.
ಬಟ್ ಈ ಡಾಕ್ಟರ್ ಸಾಯಿಲ್ ಅಂತಾರಲ್ಲ, ಅದನ್ನ ನಾವೇನು ಯೂಸ್ ಮಾಡಿಲ್ಲ.
ಹಾ.
ಒಂದು 3 ವರ್ಷದಿಂದ ಈಚೆಗೆ ಜೀವಾಮೃತ.
ಹ್ಮ್.
ಇದಕ್ಕೂ ಎಲ್ಲ ಇದನ್ನ ಚೆಲ್ಲಿದೆ ಸರ್, ಡಯಾಂಚ ಬೀಜ, ಸೆಣಬು ಅಂತಾರಲ್ಲಿ ಸರ್, ಅದನ್ನ ಚೆಲ್ಲಿದ್ದೆ.
ಹ್ಮ್. ಹಾ ಹಾ.
ಕಾಯಿ ಕುಯ್ಯಕ್ ಬರ್ತಾರೆ ಅನ್ನೋ ಬಗ್ಗೆ ಎಲ್ಲ ರೋಟ್ರಿ ಹೊಡೆದೆ, ಎಲ್ಲ ಇದಾಗೈತೆ. ಇವಾಗ ತುಂಬಾ ಚೆನ್ನಾಗಿರ್ತದೆ ಸರ್ ಅದು. ಎಲ್ಲಾ ರೈತರು ಚೆಲ್ಕೊಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತೀನಿ ಸರ್. ಡಯಾಂಚ ಬೀಜ ಸೂಪರ್. ಡಯಾಂಚ ಬೀಜ ಚೆಲ್ಲಿದ ಮೇಲೆ ಕಾಂಗ್ರೆಸ್ ಹೊರಟಾಯ್ತು ಸರ್. ಕಾಂಗ್ರೆಸ್ ಗಿಡ ತುಂಬಾ ಇತ್ತು
ಹಾ ಹಾ ಹಾ.
ನಮ್ಮದ್ರಲ್ಲಿ, ಇದ್ದಿದ್ದೇ ಬರೀ ಕಾಂಗ್ರೆಸ್ ಗಿಡ. ಅದು ಅವಾಯ್ಡ್ ಆಯ್ತು ಅನ್ನೋದಕ್ಕೆ ಕಾರಣ ಈ ಡಯಾಂಚ ಬೀಜನೇ ಕಾರಣ. ಯಾರು ಒಳಗೆ ಹೋಗಕ್ಕಾತಿರಲ್ಲ, ಅಷ್ಟು ಎತ್ತರ ಇತ್ತು ಸರ್. ಬೇಕಾದ್ರೆ ವಿಡಿಯೋ ಐತೆ, ಟ್ರ್ಯಾಕ್ಟರ್ ನಾನು ತೋರಿಸ್ತೀನಿ, ನನ್ನ ಮೊಬೈಲಲ್ಲಿ ಐತೆ. ಬಟ್ ಇವಾಗ ಇದು 30 ವರ್ಷದ ಮರ ದೆಸೆಯಿಂದ ಒಂದೊಂದು ಮುಂಗಾರಿ ಮಳೆಗೆ ಬಿದ್ದೋಗ್ತವೆ. ಗೊರವಣ್ಕ, ಈ ಮರ್ಕುಟ್ಕ ಕೊರೆಯೋದು, ಇದನ್ನೆಲ್ಲ ಅವಾಯ್ಡ್ ಆಗುತ್ತೆ ಅಂದ್ಬಿಟ್ಟು ಮಧ್ಯಕ್ಕೆ ಒಂದೊಂದು ಇಕ್ಬಿಟ್ಟಿದೀನಿ ಸರ್.
ಹಾ ಹಾ. ಎರಡನೇದಾಯ.
ಹಾ, ಎರಡನೇದು ಇಕ್ಕಿದ್ದೀನಿ.
ಹಾ
ಬರೀ ಉದ್ದುದ್ದ ನೋಡಿ, ಇದ್ರೊಳಗೆ ಈ ಕರೆ ಪೈಪ್ ಐತಿಲ್ಲ, ಹನಿ ನೀರಾವರಿ ಇದು.
ಹಾ. ಹಾ ಹಾ.
ನಾನು ಅಡ್ಡ ಯಾವುದೇ ಕಾರಣಕ್ಕೂ ರೋಟಿ ಹೊಡೆಯಲ್ಲ, ಬರೀ ಉದ್ದುದ್ದ ಅಷ್ಟೇ.
ಹಾ.
ಇದ್ರೊಳಗೇನ್ ನಾವೇನ್ ಗುದ್ಲಿ ಕೆಲಸ ಏನು ಲೇಬರ್ಗಳನ್ನೇನು ತಲೆ ತಿನ್ನಕ್ ಹೋಗಲ್ಲ. ಬರೀ ನಮ್ಮ ಟ್ರ್ಯಾಕ್ಟರ್ ರೋಟ್ರಿ ಹೊಡ್ಕೊಂಡು ಜೀವಾಮೃತ ಬಿಟ್ಕೊಂಡು, ಏನೋ ಮಳೆಗಾಲ ಲೇಟ್ ಆಯ್ತು ಅಂತಂದ್ರೆ ಮಾರ್ಚ್ ಅಂಡ್ ಏಪ್ರಿಲ್ ತಿಂಗಳ ಒಂದ್ ಎರಡದ ನೀರ್ ಹಾಯಿಸ್ತೀನಿ ಸರ್.
ಹ್ಮ್.
ಬೈಲೆಲ್ಲ ಹಾಯ್ಕಂತದೆ.
ಹ್ಮ್ ಹ್ಮ್.
ಅಡಿಕೆ ಗಿಡ ಮಾತ್ರ ಇರೋದ್ರಾಗೆ ಪರವಾಗಿಲ್ಲ. ಅದೇ ನಾವು ಅಷ್ಟೇ ಕಷ್ಟಪಡ್ತೀವಿ, ಬಟ್ ನಮ್ಗೆ ಬೇರೆ ಇನ್ನೊಂದು ಮಾರ್ಗ ಯಾವುದೂ ಇಲ್ಲ.
ಅದೇ ಕಷ್ಟ. ಹಾ.
ಭೂಮಿ ತಾಯಿ ಕಷ್ಟಪಟ್ಟರೆ ನಮ್ಗೆ ಭೂಮಿ ಕೈ ಬಿಡಲ್ಲ ಅನ್ನೋದಕ್ಕೆ ನನ್ಗೆ ಅರಿವಾಗೈತೆ, ನನಗೆ ಖುಷಿ ಐತೆ. ಅದರಲ್ಲಿ ಏನೋ ಕಷ್ಟಪಟ್ಟು ನಮ್ಮ ತಂದೆಯವರು ಜಮೀನು ಕಳೆದಿರಲ್ಲ, ನಾವು ಅದ್ರ ಜೊತೆ ಕಲ್ಲು ಸ್ವಲ್ಪ ಒಂದು ಸ್ವಲ್ಪ ತಗೊಂಡೆ ಮನೆಯೆಲ್ಲ ದೀರ್ಘಾವಧಿ ಬೆಳೆ ಮಾಡ್ಕೊಂಡು ಮಕ್ಕಳನ್ನ ಓದಿಸ್ಕೊಂಡು ಹಂಗೆ ಕಾಲ ಕಳೀತಾ ಇದ್ದೀನಿ ಸರ್.
ಸರ್, ಈ ಜೀವಾಮೃತ ಎಲ್ಲ ಯಾವ ತರ ಹಾಕ್ತೀರಾ?
ಸರ್, ಜೀವಾಮೃತ ಬನ್ನಿ ಇಲ್ಲೇ ತೋರಿಸ್ತೀನಿ ಆ ಕಡೆ. ಇಲ್ಲಿ ಆ ವೆಂಚುರಿಯಿಂದ ಇದಕ್ಕೆ ಡ್ರಮ್ಗಿಲ್ಲಿ ಸ್ಟಾಕ್ ಮಾಡ್ಕೊಂತೀನಿ. ಟ್ರ್ಯಾಕ್ಟ್ರಲ್ಲಿ ಟೈಲರ್ ತಗೊಂಬಂದು ಇಲ್ಲಿ ಸ್ಟಾಕ್ ಮಾಡ್ಕೊಂಡು ಇಲ್ಲಿಂದ ಎಲ್ಲ ಪಾಯಿಂಟ್ಗೂ ಅಡಿಕೆ ಮಾಡ್ಕೊ ಹೋಗುತ್ತೆ ಸರ್. ಮ್ಯಾಗಡೆ ಅಡಿಕೆ ತೋಟದಲ್ಲೂ ಸಪ್ರೇಟು ವೆಂಚುರಿ ಐತೆ, ಈ ಹಳೆ ಅಡಿಕೆ ತೋಟದಲ್ಲೂ ಸಪ್ರೇಟು ವೆಂಚುರಿ ಐತೆ.
ಸರ್, ನಿಮ್ಮ ಟೋಟಲ್ ಎಷ್ಟು ಬೋರ್ ಇದೆ ಸರ್?
ಸರ್, ನಾನು 90ನೇ ಇಸ್ವಿ ಒಳಗೆ ನಾನು SLC ಬಿಟ್ಟಾನೆ ಹಾಕ್ಸಿದ್ದು.
ಹ್ಮ್.
ಬಟ್ ಅದಕ್ಕೆ ಮುಂಚೆ ಒಂದು ವರ್ಷ ಹಿಂಗೆ ಯಾರೋ ಪಕ್ಕದ ತೋಟದಲ್ಲಿ ನೀರು ತಗೊಂಡು 4 ಎಕರೆಗೆ ಅದ್ರಾಗ 2 ಎಕರೆ ಡಕ್ಕನ್ ಜೋಳ, ಅವಾಗ ಅಮೇರಿಕನ್ ಜೋಳ ಅಂತ ಇತ್ತು ಸರ್.
ಹ್ಮ್.
ಆ ಜೋಳ ಬೆಳೆದಿದ್ದು. ಅದಾದ ನಂತರ ಹಿಂಗೆ ಒಂದು ಬೋರ್ ಹಾಕ್ಸ್ಕೊಂಡ 90ರಲ್ಲಿ ಸಾಕಷ್ಟು ತರಕಾರಿ ಬೆಳೆದೋ ಸರ್. ಈಗ 13ನೇ ಬೋರು ಸರ್ ನಮ್ಮ ಓಡ್ತಾ ಇರೋದು.
ಹ್ಮ್ ಹ್ಮ್ ಹ್ಮ್.
ಒಂದು 2-3 ಬೋರ್ ಓಡ್ತವೆ. ಅವಕ್ಕೂ ಎಲ್ಲ TC ಹಾಕ್ಸ್ಕೊಂಡೆ. ಏನು ಸಿಕ್ಕಾಪಟ್ಟೆ TC ಹಾಕ್ಸ್ಕೊಂಡಾಗ ಸರ್ಕಾರದಿಂದ ಜಾಸ್ತಿ ಖರ್ಚು ಬಂತು. ಆದರೂ ಆಗಲಿ ವಿಧಿ ಇಲ್ಲ ಅಂದ್ಬಿಟ್ಟು 2 ಇದ್ದಾವೆ ಟ್ರಾನ್ಸ್ಫಾರಮ್ಮು. ಹೊಲ್ಟೈದು ಸರ್ ಅಂತರ್ಜಲ. ನಮಗೆ ಸ್ಟಾಕು ಕೆರೆಗಳಲ್ಲಿ ನೀರಿರಲ್ಲ, ಮಳೆಗಾಲ ಕಡಿಮೆ ಎಲ್ಲ. ಈಗ ಸ್ವಲ್ಪ ಮಳೆ ಪರವಾಗಿಲ್ಲ ಸರ್. ನಾನು ಈ ಅಡಿಕೆ ಗಿಡ ಬದುಕಿಸ್ಕೊಳಕ್ಕೆ ಟಿ ಬೇಗೂರಿಂದ 150 ಟ್ಯಾಂಕರ್ ನೀರು ಹೊಡೆದಿದ್ದೀನಿ ಸರ್ 19-20ರಲ್ಲಿ. 19-20ರಲ್ಲಿ ತುಂಬ ಬರಗಾಲ ಬಂದ್ಬಿಡ್ತು. ನನ್ನ ಬೋರಾಗೆ ಬರೀ ಅರ್ಧ ಅಡಿಕೆ ಗಿಡಕ್ಕಾಗೋದು, ಇನ್ನು ಅರ್ಧ ಅಡಿಕೆ ಗಿಡಕ್ಕೆ ಟ್ಯಾಂಕರಿಂದ ನೀರು ಹೊಡ್ಕೊಂಡು ಅಡಿಕೆ ಗಿಡ ಕಾಪಾಡ್ಕೊಂಡೆ. ತಿರ್ಗಾ ಆಮೇಲೆ ಒಂದು ರೀಬೋರ್ ಮಾಡಿಸ್ದೆ, ಬಂತು ನೀರು. ಹತ್ತೊಂದು 15 ದಿವಸಕ್ಕೆ ಮಳೆ ಕಮೆನ್ಸ್ ಆಯಿತು. ಇದುವರೆಗೂ ನೀರಿಂದ ಏನು ಸಮಸ್ಯೆ ಬಂದಿಲ್ಲ. ಏನೋ ಅಲ್ಲಿಂದ ಅಲ್ಲಿಗೆ ಅಲ್ಲಿಂದ ಅಲ್ಲಿಗೆ ಮೇಂಟೈನ್ ಮಾಡ್ತಾ ಇದ್ದೀನಿ. ಏನೋ ಆ ಎತ್ತಿನೊಳೆ ನೀರೇನ ಬಂದರೆ ನಮಗೆ ಸ್ವಲ್ಪ ನೀರಿಂದು ಬಗೆಹರಿತದೇನೋ ಅಂತ ಒಂದು ಕಲ್ಪನೆ. ಅಂತರ್ಜಲ ಸಿಕ್ಕಾಪಟ್ಟೆ ಕೆಳಗೊಟ್ಟೋಗಿದೆ ಸರ್. ನನ್ನ ಆಲ್ರೆಡಿ 1180 ಅಡಿ ಒಂದು ಬೋರು, 1100 ಅಡಿ ಒಂದು ಬೋರು. ಹಿಂಗಾಗಿ ಅಂತರ್ಜಲ ಪಿಕಪ್ ಆಗಬೇಕು ಅಂದರೆ ನಮ್ಗೆ ಎತ್ತಿನೊಳೆ ನೀರು ಬರಬೇಕು ಅಂತ ಸರ್ಕಾರದಲ್ಲಿ ನಾನು ಮನವಿ ಮಾಡ್ಕೊಂಡಿದ್ದೀನಿ ಸರ್.
ಅಡಿಕೆ ತೋಟದಲ್ಲಿ ಎಷ್ಟು ತೆಗ್ದಿರಿ ಸರ್ ಈಗ ಆಲ್ರೆಡಿ ಆದಾಯ?
ಸರ್ ಅದು ಅವತ್ತಲು ರೇಟು ನಾನು ಸ್ಟಾರ್ಟಿಂಗಲ್ಲಿ 94ರಲ್ಲಿ ಓಣಿದ್ದು.
ಹ್ಮ್.
2000ನೇ ಇಸ್ವಿಗೆ ನಾವು ತೋಟ ಚೇಣಿ ಕೊಡೋಕ್ಕೆ ಅಂತ ಕಮೆನ್ಸ್ ಮಾಡಿದ್ವಿ. ಅವತ್ತಿನ ದಿವಸ 20,000 ರೂಪಾಯಿಂದ ಆಯಾ ರೇಟಿನ ಮೇಲೆ ಡಿಪೆಂಡ್ ಆಗುತ್ತೆ ಸರ್.
ಹ್ಮ್.
ಅದು 25,000 ಇದ್ದಾಗ ಒಂದು ರೇಟು. ಏನೋ ಇವತ್ತಿಗಿರೋದ್ರಾಗ ಅಡಿಕೆ ರೇಟ್ ಪರವಾಗಿಲ್ಲ, ಅದರಿಂದಲೇ ಒಂದು ಸ್ವಲ್ಪ ರೈತರಿಗೆ ಓಡಾಡೋಕೆ ಒಂದು ದಮ್ಮು. ಒಂದು 11 ಲಕ್ಷಕ್ಕೆ 11,20,000 ರೂಪಾಯಿಗೆ ನಾವು ಕೊಟ್ಟಿದ್ದೀವಿ ಸರ್ ಈ ಸತಿ ತೋಟನ. ಚೆನ್ನಾಗಿತ್ತು ಸರ್ ಬೆಳೆ. ಮೊನ್ನೆ ಕಟ್ಕೊಂಡು ಹೋದ್ರು ನೋಡಿ, ಇವತ್ತು ಎಲ್ಲ ಕಟ್ ಮಾಡ್ತಾವ್ರೆ.
ಹ್ಮ್.
ಇರೋದ್ರಾಗ ಅಡಿಕೆ ಗಿಡ ಒಂಚೂರು ಪರವಾಗಿಲ್ಲ ಸರ್, ಕಷ್ಟಪಟ್ಟು ಮಾಡಿರ ಅಂದರೆ. ಬಟ್ ನೀರು ಇರ್ಬೇಕು ಸರ್.
ಹ್ಮ್.
ನಾನು ನೀರಿನ ವಿಚಾರದಾಗೆ ಸಿಕ್ಕಾಪಟ್ಟೆ ಕಷ್ಟಪಟ್ಟಿದ್ದೀನಿ ಸರ್. ನಮಗೆ ನೀರಿಂದೇ ಗೊಂದಲ ಇದ್ದಿದ್ದು, ಬಟ್ ನೀರಿಂದು ಸೇವ್ ಆಯ್ತು. ಏನೋ ಹಿಂಗೆ ನನ್ನ ತಮ್ಮನಿಗೆ ಅವಾಗ ಹೃದಯಾಘಾತ ಆಗಿ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬಿಡ್ತು. ಏನೋ ಅವತ್ತಿಗೂ ಏನು ನನ್ನ ತಮ್ಮ ತೀರೋದ್ನೆಲ್ಲ ಅಂತ ನಾವೇನು ಕುಗ್ಗಕ್ಕೆ ಹೋಗಲ್ಲ. ಸ್ವಲ್ಪ ಜವಾಬ್ದಾರಿ ಜಾಸ್ತಿ ಐತೆ ನಮ್ಮ ಮೇಲೆ. ಏನೋ ಅಲ್ಲಿಂದಲ್ಲಿ ಮೇಂಟೈನ್ ಮಾಡ್ಕೊಂಡು ಮಕ್ಕಳನ್ನಾಗೆ ಸ್ವಲ್ಪ ವಿದ್ಯಾಭ್ಯಾಸ ಕೊಟ್ಕೊಂಡು ಎಲ್ಲ ಓದ್ತಾವ್ರೆ ಸರ್ ಮಕ್ಕಳು. ಏನೋ ಮಗನಿಗೆ ಮೊನ್ನೆ MBA complete ಆಯಿತು.
ಹ್ಮ್.
ಹಿಂಗಾಗಿ ಯಾವುದೋ ಒಂದು ಅಸೆಂಚರ್ ಕಂಪ್ನಿಲಿ ವರ್ಕ್ ಮಾಡ್ತಾವನೆ.
ಹ್ಮ್.
ಏನೋ ಇರೋದ್ರಾಗೆ ಪರವಾಗಿಲ್ಲ ಅಂತ ಹೇಳ್ಬಲ್ಲೆ. ಬಟ್ ಅದೇ ಮಾರ್ಗದರ್ಶನದಲ್ಲಿ ಇರ್ಬೇಕು ಸರ್ ವ್ಯವಸಾಯದ ಫೀಲ್ಡು ಅಂದರೆ.
ಹ್ಮ್
ಒಂದು ಬೆಳೆ ಲಾಸ್ ಆಯಿತು ಅಂತ ಒಳಗೆ ಇನ್ನೊಂದಕ್ಕೆ ಹೋಗಿ ಬಿಸ್ನೆಸ್ ಮಾಡೋಕೆ ಹೋಗೋದು ಅವೆಲ್ಲ ಮಾಡೋಕ್ಕೆ ಹೋದರೆ ಇಲ್ಲಿ ತೋಟದಾಗೆ ವರ್ಕೌಟ್ ಆಗಲ್ಲ. ಬಟ್ ನಮ್ಮ ತೋಟ ಒಂದು ಬೆಳೆ ಲಾಭ ಬರೋ ಸಹಜ, ಒಂದು ಬೆಳೆ ನಷ್ಟ ಆಗೋ ಸಹಜ. ನಾವು ಆಳುಗಳು ಹೆಂಗೆ ಹಿಮ್ಮಕ್ಕಾದರೂ ನಾವು ಒಂದು ಸ್ವಲ್ಪ ದೀರ್ಘಾವಧಿ ಬೆಳೆಗೆ ಅಟ್ಯಾಚ್ ಆದೋ. ಆದ್ದರಿಂದ ಇವತ್ತು ನಮಗೂ ಒಂದು ಜೀವನ ಮಾಡೋಕ್ಕೆ ಕಾಲಾವಕಾಶ ಆಯಿತು. ಇಲ್ಲಾಂದರೆ ನಮ್ಮ ತಾತಂದು ನಮ್ಮ ಅಪ್ಪನ ಜಮೀನದೆ ಅಂತ ಮಾರ್ಕೊಂಡು ಕೆಳಗೆ ಬರ್ಬೇಕಾಗಿತ್ತು. ಬಟ್ ನಾವು ಮಾರಕ್ಕೆ ಹೋಗಿಲ್ಲ. ಏನೋ ಅಲ್ಲಿಂದ ಅಲ್ಲಿಗೆ ಅಲ್ಲಿಂದಲ್ಲಿ ದೀರ್ಘಾವಧಿ ಬೆಳೆ ಕಟ್ಕೊಂಡಿರೋ ದಿಸೆಯಿಂದ ಜೀವನ ಮಾಡ್ಕೊಂಡು ಹಂಗೆ ಹೋಗ್ತಾ ಇದ್ದೀವಿ ಸರ್. ಅಂದರೆ ನಾನು ತೋಟ ಮಾಡಿದ್ದೀನಿ ಇಂದಾಕ್ಷಣಕ್ಕೇ ತೋಟದಲ್ಲೇ ಇರ್ಬೇಕು ಸರ್. ಬಟ್ ಮನೇನೂ ತೋಟದಲ್ಲಿರ್ಬೇಕು.
ಹ್ಮ್
ಬೆಳಗ್ಗೆ ಎದ್ರೆ ತೋಟ,
ಹ್ಮ್
ಯಾರು ಬಂದರು ಹೋದರು, ಎಲ್ಲಿ ಏನು ಹೆಚ್ಚು ಕಡಿಮೆ ಆಯಿತು, ಯಾವ ಪೈಪ್ ಕಿತ್ಕಂತು, ಯಾವ ಮೋಟ್ರ್ ಆನ್ ಆಯಿತು ಆನ್ ಆಗಲ್ಲ. ಇವತ್ತು ನಮಗೆ ಕೊಡ್ತಾ ಇರೋದು ಬರೀ 6 ಅವರಿಂದ 7 ಅವರ್ ಕರೆಂಟು ಸರ್. 6 ಅವರ್ 7 ಅವರ್ ಕರೆಂಟಲ್ಲಿ ಇಷ್ಟೆಲ್ಲ ಮೇಂಟೈನ್ ಮಾಡಬೇಕು ಅಂದರೆ ನಾನು ಎಲ್ಲೋ ಅಂತ ಕೂತ್ಕೊಂಡ್ರೆ ಅದು ತೋಟ ಆಗಲ್ಲ. ಈಗ ಇನ್ಮೇಲೆ ಆಯ್ತಲ್ಲ, ಇನ್ನು ಮಳೆಗಾಲ ಕ್ಲೋಸ್ ಆಯಿತು ಸರ್. ಇನ್ನು ಮಳೆ ಉಯ್ಯೋವರೆಗೂ ಬೋರ್ ಆಯಿತು ತೋಟ ಆಯಿತು, ಬೋರ್ ಆಯಿತು ತೋಟ ಆಯಿತು. ಇದನ್ನ ನಿಗಾ ಮಾಡ್ಕೊಂಡಿದ್ರೆ ತೋಟ ತೋಟದ ಥರ ಇರುತ್ತೆ.
ಹ್ಮ್
ಇಲ್ಲಾಂದರೆ ಆ ತೋಟ ತೋಟದ ಥರ ಇರಲ್ಲ ಸರ್. ಅದು ಹೇಳ್ಬಾರ್ದು ಅದನ್ನು, ಹಂಗಾಗುತ್ತೆ. ಬಟ್ ನಿಗಾ ಮಾಡಬೇಕು, ಕಷ್ಟಪಡಬೇಕು. ಕಷ್ಟಪಟ್ಟರೆ ಎಲ್ಲ ಒಂದು ಕಡೆ ಒಂದು ಬೆಳೆ ಗುರುತಿಸಲ್ಲ ಅಂದ್ರೆ ಇನ್ನೊಂದು ಬೆಳೆನಾದ್ರು ಗುರುತಿಸ್ತದೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ಜೀವಾಮೃತ ತಯಾರ್ಸಕ್ಕೆ ಸ್ಟಾರ್ಟ್ ಮಾಡಿ ಒಂದು 3 ವರ್ಷ ಆಯಿತು ಸರ್. ನಾನು ಅವತ್ತಿನಿಂದಲೂ ಅದಕ್ಕೆ ಮುಂಚೆ ಮೊದಲಿಗೆ ಸೀಮೆ ಹಸ ಕಟ್ತಾ ಇದ್ದ. ಯಾಕೆ ಸೀಮೆ ಹಸಿನಾಗೆ ಏನು ಲಾಭ, ಬರೀ ಕೆಚ್ಚಲು ಭಾವ ಆಗಿಬಿಡೋದು ಸರ್. ಅದಕ್ಕೆ ಸಿಕ್ಕಾಪಟ್ಟೆ ಖರ್ಚು ಮಾಡೋದು, ಏನು ವರ್ಕೌಟ್ ಆಗಲಿಲ್ಲ. ಒಂದು ನಾಟಿ ಹಸ ಕಟ್ಕೊಂಡು ತೋಟಕ್ಕೂ ಆಗುತ್ತೆ ಅಂತೇಳಿ ಒಂದು 10 ಲೀಟ್ರ್ ಗಂಜಲ, ಆಲ್ಮರದಡೆ ಮಣ್ಣು, ಬೆಲ್ಲ, ಕಡಲೆ ಹಸಿಟ್ಟು, ಸಗಣಿ, ಒಂದು 10-12 ಲೀಟ್ರ್ ಗಂಜಲ, ಒಂದು 15 kg ಸಗಣಿ ಎಲ್ಲ ಹಾಕ್ಬಿಟ್ಟು ಕಲಸಿ ಬೆಳಿಗ್ಗೆ ಒಂದು ಟೈಮ್, ಸಾಯಂಕಾಲ ಒಂದು ಟೈಮ್ ತಿರುಗ್ತೀವಿ. 7ನೇ ದಿವಸದಿಂದ 9 ದಿವಸಕ್ಕೆ ತಗೊಂಡೋಗಿ ವೆಂಚುರಿ ಮುಖಾಂತರ ತೋಟಕ್ಕೆ ಬಿಡ್ತೀನಿ ಸರ್. ಇದು ಅದೇ ಅಂತ ಯಥೇಚ್ಛ ಬಿಡೋಕೆ ಹೋಗ್ಬಾರ್ದು ಸರ್. 3 ತಿಂಗಳಿಗೆ ಒಂದು ಸತಿ, ವರ್ಷಕ್ಕೆ ಒಂದು 2 ಟೈಮ್ ಬಿಟ್ಟರೆ ತುಂಬ ಒಳ್ಳೇದು ಸರ್ ದೀರ್ಘಾವಧಿ ಬೆಳೆಗೆ. ಸೀಬೆ ತೋಟಕ್ಕೆ ತುಂಬ ಇಂಪಾರ್ಟೆಂಟು ಜೀವಾಮೃತ. ಒಳ್ಳೆ ಕಲರ್ ಬರುತ್ತೆ, ಒಳ್ಳೆ ಸ್ಮೂತಾಗಿರುತ್ತೆ, ಒಳ್ಳೆ ಡೆವಲಪ್ಮೆಂಟ್ ಬರುತ್ತೆ ಸರ್.
ಅಂದ್ರೆ ಇವಾಗ ಶೈನಿಂಗಿಗೂ ಹೊಡಿಲೇಬೇಕಲ್ಲ ಸರ್ ಔಷಧಿ ಕೆಮಿಕಲ್?
ಸರ್ ನಾನು ಶೈನಿಂಗಿಗೆ ಅಂತ ನಾನೇನು ಔಷಧಿ ನೋಡಿಯಲ್ಲ.
ಹಾ.
ಶೈನಿಂಗ್ ಬರಬೇಕು ಅಂತಂದರೆ ಊಜಿ ಅವಾಯ್ಡ್ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಆ ಊಜಿ ಅವಾಯ್ಡ್ ಮಾಡ್ತಿದ್ದಂಗೆನೆ, ಈ ಜೀವಾಮೃತ ಓದಿದಂಗೆನೆ ತುಂಬ ಶೈನಿಂಗ್ ಬರುತ್ತೆ. ಹಾವಿನ ಕಲ್ಲು ಬಿತ್ತು ಅಂದರೆ ಸೀಬೆ ಗಿಡ ಅದಾಗೆ ಕಾಸು ಮಾಡೋಕ್ಕಾಗಲ್ಲ. ಹಾವಿನ ಕಲ್ಲು ಅಂದರೆ ಮುಂಗಾರಿ ಮಳೆ ಸೀಸಲ್ಲಿ ಎಲ್ಲ ನಿಂಬೆಹಣ್ಣಿನ ಗಾತ್ರ ಆಗಿರ್ತದೆ. ಹಾವಿನ ಕಲ್ಲು ಬಿತ್ತು ಅಂದರೆ ಯಾವುದೇ ಕಾರಣಕ್ಕೂ ಸೀಬೆ ಗಿಡದಾಗ ಕಾಸು ಮಾಡೋಕ್ಕಾಗಲ್ಲ. ದೀರ್ಘಾವಧಿ ಬೆಳೆಗಳು ಮಾತ್ರ. ಬಟ್ ಹಾವಿನ ಕಲ್ಲು ಬೀಳಿಲ್ಲ ಅಂದರೆ ಒಂದೆರಡು ತಿಂಗಳು ಗಿಣಿ ನಿಗಾ ಮಾಡಬೇಕು. ಕೈ ತುಂಬ ಕಾಸಾದೆ ಸರ್, ಐಟಮ್ ಚೆನ್ನಾಗಿ ಬಂತು ಅಂದರೆ. ಸೀಬೆ ಗಿಡದ ಹಂಗೆ, ಅಡಿಕೆ ಗಿಡದ ಹಿಂಗೆ. ಬಟ್ ಕಷ್ಟಪಟ್ಟು ಮಾಡಬೇಕು. ಯಾವುದೇ ಆಗಲಿ ಭೂಮಿ ತಾಯಿ ಬೆವ್ರು ನೀರು ಸುರಿಸ್ಬೇಕು, ನಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ. ಬಟ್ ನಮಗೂ ಮಾಡಿದ್ಕೆ ಒಂದು ಪ್ರತಿಫಲನೂ ಸಿಗುತ್ತೆ ಸರ್.
ಸರ್, ನೀವು ಇಷ್ಟೆಲ್ಲ ಕೃಷಿಯಲ್ಲಿ ಬೆಳೆದಿದ್ದೀರಲ್ಲ, ನಿಮ್ಮನ್ನೆಲ್ಲರೂ ಗುರುತಿಸಿದ್ರ?
ಸರ್, ಹೋದ ಫೆಬ್ರವರಿಯಲ್ಲಿ, ಇದೇ 24 ಫೆಬ್ರವರಿಯಲ್ಲಿ ಈ ವಿಜಯ ಕರ್ನಾಟಕದವರು ನಮ್ಮ ತೋಟಕ್ಕೆ ವಿಸಿಟ್ ಕೊಟ್ಟರು ಸರ್. ವಿಜಯ ಕರ್ನಾಟಕ ಪೇಪರ್ನವರು. ಆ ಸಂದರ್ಭದಲ್ಲಿ ಬಾಳೆ, ಅಡಿಕೆ, ತೊಗರಿ, ಅವರೆ, ಏಲಕ್ಕಿ ಬಾಳೆ ಇಷ್ಟು ಇತ್ತು. ನಮ್ಮ ತೋಟ ಸೀಬೆ ಗಿಡ ಇತ್ತು, ಮಾವಿನ ಗಿಡ ಇತ್ತು. ಎಲ್ಲ ನೋಡಿ ಮಿಶ್ರ ಬೆಳೆ ಅಂದ್ಬಿಟ್ಟು ಫಸ್ಟ್ ರೌಂಡು ಫೆಬ್ರವರಿ ತಿಂಗಳಲ್ಲಿ ಬೆಳ್ಳಿ ಏನೋ 25 ವರ್ಷದ್ದು ಅವ್ರದ್ದು ಬೆಳ್ಳಿ ಹಬ್ಬ ಅಂದ್ಬಿಟ್ಟು ನನ್ನನ್ನು ಗುರುತಿಸಿ ಸರ್ಟಿಫಿಕೇಟ್ ಕೊಟ್ಟರು ಸರ್. ಅದಾದ ನಂತರ ಏಪ್ರಿಲಲ್ಲಿ GKVK ಕರೆಸಿದ್ರು, ಅಲ್ಲೊಂದು ಸರ್ಟಿಫಿಕೇಟ್ ಸಿಕ್ತು. ತಿರುಗಿ ನೆಕ್ಸ್ಟು ಇಂಡಿಪೆಂಡೆಂಟ್ ಡೇ ದಿವಸ, ಸ್ವಾತಂತ್ರ್ಯ ದಿನಾಚರಣೆ ದಿವಸ ತಾಲೂಕು ಆಡಳಿತ ಮಂಡಲದಿಂದ, ತಾಲೂಕು ಆಡಳಿತದಿಂದ ನನ್ನನ್ನು ಕರೆಸಿ ರೈತರ ಪರವಾಗಿ ಅವತ್ತು ನನ್ನನ್ನು ಸನ್ಮಾನ ಮಾಡಿ MLA ಸಾಹೇಬರು, ತಹಸೀಲ್ದಾರ್ ಸಾಹೇಬರು ಸನ್ಮಾನ ಮಾಡಿ ಸರ್ಟಿಫಿಕೇಟ್ ಕೊಟ್ಟು ಕಳಿಸಿದ್ರು ಸರ್. ತಿರ್ಗಿ ಅದಾದ ನಂತರ ಇಲ್ಲಿ ನಮ್ಮ ಒಕ್ಕಲಿಗರ ಟ್ರಸ್ಟಿಂದ ಮೊನ್ನೆ ನೆಲಮಂಗಲದಲ್ಲಿ ಸುಮಾರು 1.5 ತಿಂಗಳಿಂದ ಅವತ್ತು ಸರ್ಟಿಫಿಕೇಟ್ ಕೊಟ್ಟರು ಸರ್. ಸ್ವಾಮೀಜಿಗಳು ಸಮ್ಮುಖದಲ್ಲಿ ಹಾಗೂ DK Shivakumar ಆಮೇಲೆ ನಂತರ ಬಂದರು, ಅವ್ರ ಸಮ್ಮುಖದಲ್ಲಿ ಒಂದು ಸರ್ಟಿಫಿಕೇಟ್ ಸಿಕ್ತು. ಅವತ್ತು 8 ಜನ ರೈತರನ್ನ ಕುಂಡ್ರಿಸಿದ್ರು ನಮ್ಮ ಸಮಾಜದವ್ರನ್ನ. ಆ 8 ಜನದಲ್ಲಿ ನಾನು ಒಬ್ಬ ಸರ್. ಈಗ ಮೊನ್ನೆ ನಾವೆಲ್ಲ ಒಂದೇ ಕುಟುಂಬದಲ್ಲಿರೋದು, ಸರ್ಕಾರಕ್ಕೆ ಒಂದು ಅರ್ಜಿ ಹಾಕೋದು ಹಾಕಿದ್ದೆ. GKVKಲ್ಲಿ ಮೊನ್ನೆ ಕೃಷಿ ಮೇಳದಲ್ಲಿ ನಮ್ಮ ತಮ್ಮವ್ರ ಮಿಸಸ್ ಸನ್ಮಾನ ಮಾಡಿ ಜಿಲ್ಲಾ ಮಟ್ಟದ ಪ್ರಶಸ್ತಿ ಕೊಟ್ಟು ಕಳಿಸಿರು ಸರ್. ಜೀವಾಮೃತ ತಯಾರಿಸ್ತಾರೆ, ಸಾವಯವ ಗೊಬ್ಬರದಲ್ಲಿ ಮುಂಚೂಣಿಯಲ್ಲಿದ್ದಾರೆ. ಎಲ್ಲ ದೀರ್ಘಾವಧಿ ಬೆಳೆ, ಬಾಳೆ ಐತೆ, ಅಡಿಕೆ ಐತೆ, BRG 5 ತೊಗರಿ ಐತೆ, ಸೀಬೆ ಗಿಡ ಐತೆ, ಪಚ್ಚಬಾಳೆ ಐತೆ. ಇವರು ಅರ್ಹರು ಅಂದ್ಬಿಟ್ಟು ಸೆಲೆಕ್ಷನ್ ಮಾಡಿದರು ಸರ್. ಆದ್ದರಿಂದ ನಮ್ಮ ತಮ್ಮವ್ರ ಮಿಸ್ಸಸ್ಗೆ ಒಂದು ಪ್ರಶಸ್ತಿ ಸಿಕ್ತು ಸರ್. ಏನೋ ಆ ಮುಖಾಂತರನಾದರೂ ನನ್ನ ತಮ್ಮನಿಗೂ ತುಂಬ ಇಷ್ಟ ಇತ್ತು ತೋಟ ಅಂತೇಳಿ, ನಾವು ತೋಟದಲ್ಲಿ ಅಭಿವೃದ್ಧಿ ಆಗಬೇಕು ಅಂತ. ನಾವು ಏನೋ ಅಷ್ಟೇ ಒಗ್ಗಟ್ಟಿಂದ ಇದ್ದೋ, ಅಟ್ಲೀಸ್ಟ್ ಅವನಿಗಾದ್ರೂ ಒಂದು ಖುಷಿ ಆಗಲಿ ಅಂದ್ಬಿಟ್ಟು ಏನೋ ನಮ್ಮ ನಾದಿನಿ ಒಂದು ಸರ್ಟಿಫಿಕೇಟ್ ಸಿಕ್ತು, ಅದ್ರಲ್ಲಿ ನಮ್ಮದು ಒಂದು ಖುಷಿ ಐತೆ ಸರ್.
ಸಂಪೂರ್ಣ ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
Thank you sir.